ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು Sunday ಮಾರ್ನಿಂಗು ಬ್ಲಾಗನ್ನು ಶುರು ಮಾಡಿದ್ದೀನಿ. ಮಸಾಲೆ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೆ. ಪಕ್ಕದಲ್ಲಿ ಹಾಲನ್ನು ಕಾಯಕ್ಕಿಟ್ಟಿದ್ದೆ. ಆಲ್ರೆಡಿ ಚಿಕನ್ ಗ್ರೇವಿ ಕೂಡ ಮಾಡಿ ರೆಡಿ ಮಾಡಿ ಆಗಿತ್ತು. ನಾನು ಮಸಾಲೆ ರೊಟ್ಟಿ ಸಿಂಪಲ್, ಅದು ಏನು ರೆಸಿಪಿನ ನಿಮಗೆ ತೋರಿಸ್ತಾ ಇಲ್ಲ. ಪ್ರತಿ Sunday ಯಾವಾಗಲೂ ರೊಟ್ಟಿ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಾಗೆ ಅನಿಸುತ್ತೆ. ಯಾಕೆಂದರೆ ಮಕ್ಕಳು, ಗಂಡ ಎಲ್ಲರೂ ಮನೆಯಲ್ಲಿ ಇರ್ತಾರೆ, ಫ್ರೀ ಆಗಿರುತ್ತೆ, ಆರಾಮಾಗಿ ನೆಮ್ಮದಿಯಾಗಿ ಆಫೀಸ್ಗೆ ಹೋಗೋ ಗಡಿಬಿಡಿ ಇಲ್ಲದೇನೆ ಆರಾಮಾಗಿ ರೊಟ್ಟಿ ತಿನ್ಬೋದು ಅಂತೇಳಿ ರೊಟ್ಟಿನ ಮಾಡ್ಕೊತಾರೆ ಅನಿಸುತ್ತೆ. ನಾನು ಕೂಡ ತುಂಬ ರೊಟ್ಟಿನ ಇಷ್ಟಪಡ್ತೀನಿ. ಅದು ಮಸಾಲೆ ರೊಟ್ಟಿ ಅಂದರೆ ನನಗೂ ಭಾಳ ಇಷ್ಟ ಆಗುತ್ತೆ. ನನಗೆ ಪ್ರತಿದಿನ ರೊಟ್ಟಿ ಅಂದ್ರೂ ಇಷ್ಟ ಆಗುತ್ತೆ. ನೋಡಿ, ರೊಟ್ಟಿ ಆಯಿತು, ಹಾಗೆ ಚಿಕನ್ ಗ್ರೇವಿ ಕೂಡ ರೆಡಿಯಾಗಿದೆ. ಇದು Sunday ಸ್ಪೆಷಲ್ಲು. ನಿಮ್ಮನೇಲೂ Sunday ಸ್ಪೆಷಲ್ನ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, Hema'sputtaprapancha ಅಂತೇಳಿ, ಫಾಲೋ ಮಾಡಿ ಫ್ರೆಂಡ್ಸ್. ಹಾಗೆಯೇ ಫೇಸ್ಬುಕ್ ಪೇಜ್ ಕೂಡ ಇದೆ, Hema'sputtaprapancha ಅಂತೇಳಿ, ಅದನ್ನು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿ, ರೀಲ್ಸ್ಗಳಿರುತ್ತೆ. ಹೇಗಿದ್ರು ಚಿಕನ್ ಗ್ರೇವಿ ಇತ್ತು, ಏನು ಅಡುಗೆ ಅಷ್ಟು ಕೆಲಸ ಇರಲಿಲ್ಲ. Sunday ಸ್ವಲ್ಪ ಫ್ರೀ ಆಗಿದ್ದಾಗ ಒಂದು 10 ನಿಮಿಷ ಅಕ್ಕಿ ಹಿಟ್ಟು ಖಾಲಿ ಆಗಿತ್ತು. ಏನು ಅಕ್ಕಿ ಹಿಟ್ಟಿತ್ತು ಅದರಲ್ಲೇ ರೊಟ್ಟಿ ಮಾಡಿಬಿಟ್ಟಿದ್ದೆ. ಮನೆಯಲ್ಲೇ ಈ ಥರ ಗಿರಣಿ ಇದೆ. ಗಿರಣಿ ಇರೋದ್ರಿಂದ ನಾನು ಮನೆಯಲ್ಲೇ ಮಾಡ್ಕೊತಾ ಇದ್ದೆ. ಮಿಕ್ಸಿ ಜಾರ್ ಇರುತ್ತೆ, ಮಿಕ್ಸಿ ಜಾರ್ ಹೇಗಿರುತ್ತೆ ಹಾಗೇ ಇರುತ್ತೆ ನೋಡಿ. ಈ ಥರ ರಬ್ಬರನ್ನು ಹಾಕಿ ಎಲ್ಲ ಮಾಡಿ ಪ್ರತಿಯೊಂದು ಇರುತ್ತೆ. ಈ ರೀತಿಯಾಗೇನೆ ಎಲ್ಲನೂ ಅಂದರೆ ತೆಗೆದಿಟ್ಬಿಟ್ಟಿದ್ದೆ ಅಲ್ಲ, ಅದನ್ನೆಲ್ಲ ಬಟ್ಟೆನಲ್ಲಿ ಒರೆಸಿ ಕ್ಲೀನ್ ಮಾಡಿಕೊಂಡು ನಾನು ಅಕ್ಕಿ ಹಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ಮಿಕ್ಸಿ ಜಾರ್ಗೆ ತಳಭಾಗದಲ್ಲಿ ಹೇಗಿರುತ್ತೋ ಇದು ಕೂಡ ಹಾಗೇ ಇರುತ್ತೆ. ಮಿಕ್ಸಿ ಹೇಗೆ ಆನ್ ಮಾಡ್ಕೊತೀವೋ ಅದೇ ರೀತಿಯಲ್ಲೇ ಮಾಡಿಕೊಂಡು ಮಾಡುವಂಥದ್ದು. ಮತ್ತು ಅದಕ್ಕೆ ಈ ರೀತಿಯಾಗಿ ಬಟ್ಟೆನ ಹಾಕಬೇಕು. ಅಲ್ಲಿಂದನೇ ಹಸಿಟ್ಟು ಬರೋದ್ರಿಂದ ಅದಕ್ಕೆ ನಾವು ಬಟ್ಟೆನ ಹಾಕಬೇಕು. ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೆ ಅಲ್ಲ, ಬಟ್ಟೆ ಹಾಕೋದಕ್ಕೆ ಕಷ್ಟ ಆಗ್ತಾ ಇತ್ತು, ಹಾಗೆ ಹಾಕಿ ಟ್ರೈ ಮಾಡ್ತಾ ಇದ್ದೆ. ಈಗ ಮಿಕ್ಸಿ ಜಾರ್ಗೆ ಕೂರಿಸಿ ಒಂದು ಏನು ಅಕ್ಕಿ ಹಿಟ್ಟಿಂದು ಬಾಕ್ಸ್ ಇತ್ತು, ಅದೇ ಬಾಕ್ಸನ್ನೇ ಡೈರೆಕ್ಟಾಗಿ ಇಟ್ಟು ಆ ಬಟ್ಟೆನ ತೆಗೆದು ಆ ಬಾಕ್ಸ್ ಒಳಗಡೆ ಅಂದರೆ ಹಸಿಟ್ಟು ಆ ಕಡೆ ಈ ಕಡೆ ಎಲ್ಲೂ ಹೋಗದೆ ಇರೋ ರೀತಿಯಲ್ಲಿ ಹಾಕಿ ಈಗ ಸ್ವಿಚ್ ಆನನ್ನು ಮಾಡ್ಕೋಬೇಕು. ಸ್ವಿಚ್ ಆನ್ ಮಾಡಿಕೊಂಡು ಮಿಕ್ಸಿ ಆನ್ ಮಾಡಿಬಿಡ್ಬೇಕು. ಆನ್ ಮಾಡಿದ್ದಾದ್ಮೇಲೆ ನಾವು ಅಕ್ಕಿನ ಹಾಕ್ಕೋಬೇಕು. ಈ ರೀತಿಯಾಗಿ ಸ್ವಿಚ್ ಆನ್ ಮಾಡಿ ಮೇಲ್ಗಡೆನೂ ಸ್ವಿಚ್ ಆನ್ ಮಾಡಿ ಮಿಕ್ಸಿ ಜಾರ್ನು ಆನ್ ಮಾಡಿ, ಮಿಕ್ಸಿದು ಏನು ನೀವು ರುಬ್ಬೋದಿಕ್ಕೆ ಆನ್ ಮಾಡ್ತೀರೋ ಆ ರೀತಿಯಾಗಿ ಆನ್ ಮಾಡಿಬಿಟ್ಟು ಆದ್ಮೇಲೆ ಅಕ್ಕಿನ ಹಾಕ್ಕೊಂಡು ಪೌಡರ್ನ ಮಾಡ್ಕೋಬೇಕು. ನೋಡಿ, ಹಾಕಿ ಈ ರೀತಿಯಾಗಿ ಪೌಡ್ರ್ ಮಾಡ್ತಾರೆ. ಕೈಯಲ್ಲಿ ಮಧ್ಯದಲ್ಲಿ ಹೋಗ್ತಾ ಇರುತ್ತೆ, ಸೈಡಲ್ಲಿ ಇರೋದನ್ನೆಲ್ಲ ಮಧ್ಯಕ್ಕೆ ತಳ್ಳಿದ್ರೆ ಮಿಲ್ಲಲ್ಲಿ ಹೇಗೆ ಕೈ ಆಡಿಸ್ತಾ ಇರ್ತಾರೆ, ಇಲ್ಲೂ ಕೂಡ ಅದೇ ರೀತಿಯಾಗಿ ಸ್ವಲ್ಪ ಕೈಯನ್ನು ಆಡಿಸ್ತಾ ಇರಬೇಕು. ಅಕ್ಕಿ ಮಧ್ಯದ ಓಲ್ ಇದೆಯಲ್ಲ, ಸಣ್ಣ ಓಲಿಂದನೇ ಅದು ಒಳಗಡೆ ಹೋಗಿ ಹಿಟ್ಟಾಗಿ ಬರ್ಬೇಕಲ್ವಾ, ಆ ಕಾರಣಕ್ಕೋಸ್ಕರ ಕೈಯಲ್ಲಿ ಈ ರೀತಿಯಾಗಿ ನಾವು ತಿರುಗಿಸ್ಕೊಂತಾ ಇರಬೇಕು, ತಳ್ತಾ ಇರಬೇಕು. ಸೇಮ್ ಫ್ಲೋರ್ ಮಿಲ್ಗಳಲ್ಲಿ ಹೇಗೆ ಮಾಡ್ಕೊಡ್ತಾರೆ ಅದೇ ರೀತಿಯಾಗೇನೆ ಮಾಡ್ಕೊಳ್ಳುವಂಥದ್ದು.
ಈಗ ಏನು ಅಕ್ಕಿ ಹಿಟ್ಟು ನೋಡಿ ಇಲ್ಲಿಂದ ಬರ್ತಾ ಇರುತ್ತೆ. ನೋಡ್ಕೊತಾ ಇರಬೇಕು ಕೆಳಗಡೆನೂ. ಅದು ಬಟ್ಟೆ ಫುಲ್ ಆಗಿಬಿಟ್ರೆ ಸ್ಟಾಪ್ ಆಗಿಬಿಡುತ್ತೆ ಮಿಕ್ಸಿ. ಆ ಕಾರಣಕ್ಕೋಸ್ಕರ ನಾವು ನೋಡ್ಕೊತಾ ಇರಬೇಕು. ಇಲ್ಲೊಂದ್ಸಲ ನೋಡಿಕೊಂಡು ಬಟ್ಟೆ ಏನು ಲಾಕ್ ಆಗಿಬಿಟ್ಟಿದ್ಯಾ ಹಸಿಟ್ಟು ಆ ರೀತಿ ನೋಡಿಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇರಬೇಕು. ನಾನು ಒಂದು ಮೆಜರ್ಮೆಂಟ್ ಒಂದು ಬಾಕ್ಸನ್ನು ಇಟ್ಕೊಂಡಿದ್ದೀನಿ, ಆ ಬಾಕ್ಸಲ್ಲೇ ನಾನು ಹಾಕ್ತಾ ಇರ್ತೀನಿ. ಅಂದರೆ ಏನು ಮೆಜರ್ಮೆಂಟ್ ಏನು ಬೇಕಿಲ್ಲ, ಸುಮ್ಮನೆ ಅದರಲ್ಲಿ ಒಂದು ಅಳತೆ ಸಿಗುತ್ತೆ ಅಂತೇಳಿ ಹಾಕ್ಕೊತಾ ಇರ್ತೀನಿ. ಇದೇ ರೀತಿಯಾಗಿ ಹಾಕ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು. ನೋಡಿ ಎಷ್ಟು ಅಕ್ಕಿ ಹಸಿಟ್ಟು ರೆಡಿಯಾಗಿದೆ. ಈಗ ಮನೆಗೆ ಅಕ್ಕಿ, ರಾಗಿ ಹಿಟ್ಟು ಎಲ್ಲನೂ ಕೂಡ, ಗೋಧಿ ಸಿಕ್ಕಿದ್ರೆ ಗೋಧಿನಲ್ಲೂ ಕೂಡ ಮಾಡ್ಕೋಬೋದು.
ಕಂಪ್ಲೀಟಾಗಿ ಇಷ್ಟಾಗಿದೆ. ಈಗ ಇದನ್ನೆಲ್ಲ ಈ ರೀತಿ ಸೈಡಲ್ಲಿ ಇರೋದನ್ನು ತಳ್ಕೊಂಡ್ರೆ ಆಯಿತು. ಇದು ಸ್ವಲ್ಪ ದಪ್ಪ ಇರುತ್ತೆ, ರವೆ ರವೆ ಥರ. ರೆಡಿ ಆಯಿತು. ಸದ್ಯ ಕೆಲಸ ಮುಗಿಸೋ ಅಷ್ಟರೊಳಗಡೆ ಮುಗಿತಿದ್ದಂಗೆ ಕರೆಂಟ್ ಹೋಯಿತು. ಅಕ್ಕಿ ಕೂಡ ಚೆನ್ನಾಗಿ ರೆಡಿಯಾಗಿದೆ, ರೊಟ್ಟಿ ಮಾಡೋದಕ್ಕೆ ರೆಡಿ ಆಯಿತು. ನೋಡಿ, ಫ್ರೀ ಟೈಮ್ನಲ್ಲಿ ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಥರದ ಕೆಮಿಕಲ್ ಇಲ್ಲ, ಏನಿಲ್ಲ. ಸಾರಿ, ಕೆಮಿಕಲ್ ಅಂತೀನಿ, ಯಾವುದೇ ಥರದ್ದು ಏನಾದರೂ ಸಿಕ್ಕಾಕೊಂತು ಏನೋ ಬಿತ್ತೋ ಏನೋ ಅನ್ನೋ ಯೋಚನೆ ಇಲ್ಲ. ಯಾವುದು ಇದಿಲ್ಲದೇ ಮನೆಯಲ್ಲೇ ಈ ರೀತಿಯಾಗಿ 10 ನಿಮಿಷದಲ್ಲಿ ಇಷ್ಟು ರೆಡಿಯಾಗಿದೆ ನೋಡಿ. ಹೆಚ್ಚು ಕಡಿಮೆ 2 kg ಅಷ್ಟು ಬರುತ್ತೆ. 2 kg ಅಷ್ಟು ಅಕ್ಕಿ ಹಿಟ್ಟು ರೆಡಿ ಆಯಿತು. ಇದು ಹೇಗಪ್ಪ ಏನು ಅನ್ನೋ ಅಷ್ಟು ಇದಿಲ್ಲ. ನಾವು ಹೇಗೆ ಮಿಕ್ಸಿ ಜಾರನ್ನ ತೊಳ್ಕೊತೀವಿ ಅದೇ ಥರನೇ ಈ ಬಟ್ಟೆನೂ ಕೂಡ ತೊಳೆದು ಒಣಗಾಕಬೇಕು. ಮಿಲ್ಲಲ್ಲಿ ಹೇಗೆ ಹೇಗೆ ಈ ಥರ ಹಾಕಿರ್ತಾರೆ ಅದೇ ಥರನೇ ಇದೂ ಪ್ರತಿಯೊಂದೂ ಎಲ್ಲ ತೊಳ್ಕೊಬೋದು. ನೋಡಿ, ಮಿಕ್ಸಿ ಜಾರ್ಗೆ ಹೇಗೆ ರಬ್ಬರ್ ಇರುತ್ತೆ ಅದೇ ಥರನೇ ಇರುತ್ತೆ. ನಾವು ಸೋಪು, ಸೋಪಿನ ಲಿಕ್ವಿಡು ಏನು ಬೇಕೋ ಅದನ್ನೆಲ್ಲ ಹಾಕಿ ತೊಳೆದು ಎತ್ತಿಟ್ಕೊಂತು ಅಂತಂದರೆ ಆಯಿತು. ಇದು ಕೂಡ ಈಸಿಯಾಗಿ ಮಿಕ್ಸಿ ಜಾರ್ಗಳನ್ನ ಹೇಗೆ ತೊಳ್ಕೊತೀವಿ ಆ ರೀತಿಯಾಗಿ ತೊಳ್ಕೊಬೋದು. ಈಸಿಯಾಗಿ ಎಲ್ಲ ವಾಶ್ ಆಗಿದೆ. ಇದನ್ನು ಕೂಡ ತೆಗೆದು ತೊಳ್ಕೊಬೋದು, ಇದು ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಇದು ಸಣ್ಣ ದಪ್ಪ ಕೂಡ ಕೊಟ್ಟಿದ್ದಾರೆ. ದಪ್ಪ ಬೇಕು ಅಂತ ಅಂದಾಗ ದಪ್ಪ ಹಾಕೋಬೋದು, ಸಣ್ಣದು ಬೇಕು ಅಂತ ಅಂದಾಗ ಹಾಕೋಬೋದು. ನಾವು ಹಸಿಟ್ಟಿನ ಹೇಗೆ ಜಲ್ರಿ ಹಿಡಿಬೇಕಾದ್ರೆ ನಾವು ಮಾಡ್ಕೊತೀವಿ ಅದೇ ಥರನೇ ಇದೊಂದರಲ್ಲೇ ದಪ್ಪ ಬೇಕಾ ಸಣ್ಣ ಬೇಕಾ ನಾವು ಮಾಡ್ಕೋಬೋದು. ಇದು ಈ ರೀತಿ ಕುತ್ಕೊಳ್ಳೋದ್ರಿಂದ ನಾವು ಮೇಲಿಂದ ಬೀಳೋ ಅಕ್ಕಿ ಆಗಿರ್ಬೋದು, ರಾಗಿ ಏನೊಂದೂ ಇಲ್ಲೆಲ್ಲೂ ಕೆಳಗಡೆ ಬೀಳಲ್ಲ. ಇಲ್ಲೇ ಕೂತ್ಕೊಂಡು ಇದು ಬ್ಲೇಡ್ ತಿರುಗಿ ತಿರುಗಿ ಸಣ್ಣ ಆಗಿರುತ್ತೆ. ಮತ್ತು ಒಂದು ರೌಂಡು ಇಲ್ಲಿ ಜಲ್ರಿ ಹಿಡ್ದಿರೋ ರೀತಿಯಲ್ಲೇ ಹಾಗೆ ಇಲ್ಲಿ ಕೆಳಗಡೆ ಬಂದು ಇಲ್ಲಿಂದ ಇಲ್ಲಿ ಓಲಿದೆ ನೋಡಿ, ಈ ಓಲಿಂದ ಬಟ್ಟೆ ಹಾಕಿರ್ತೀವಲ್ಲ, ಬಟ್ಟೆಯಿಂದ ಒಳಗಡೆ ಬಂದು ಬೀಳುತ್ತೆ. ಬಟ್ಟೆ ಹಾಕಿದ್ರೆ ಬೆಟರು. ಯಾಕೆ ಅಂತ ಅಂದರೆ ಒಳಗಡೆ ಎಲ್ಲ ಆ ಕಡೆ ಈ ಕಡೆ ಹೋಗಿ ಮನೆಯೆಲ್ಲ ಧೂಳು ತುಂಬ್ಕೊಳ್ಳಲ್ಲ. ನೋಡಿ, ಯಾವುದೇ ಥರ ಧೂಳು ಇಲ್ದೇ ಎಷ್ಟು ಬೇಗ ಕ್ಲೀನಾಗಿ ರೆಡಿ ಆಗೋಯ್ತು. ಇಷ್ಟೇ ಧೂಳಂತ ಬಂದಿರೋದು ನೋಡಿ, ಇಷ್ಟೇ. ಇಲ್ಲಿ ಏನು ಇದಿಟ್ಟಿದೆ, ಡಬ್ಬ ಇಟ್ಟಿದೆ ಅದಷ್ಟೇ. ಎಲ್ಲೂ ಅಂತ ಧೂಳಂತ ಬಂದಿಲ್ಲ.
ಆರಾಮಾಗಿ ಫ್ರೀ ಟೈಮ್ನಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಇದು 2 in 1. ನಾವು ಮಿಕ್ಸಿ ಕೂಡ ಅಂದರೆ ಖಾರ ಮಸಾಲೆ ಏನು ರುಬ್ಕೋಬೇಕಂದ್ರೂ ಇದನ್ನೇ ರುಬ್ಕೋಬೋದು. ಮತ್ತು ಇದರಲ್ಲೇ ಕೂಡ ನಾವು ಏನು ಪೌಡರ್ ಬೇಕಂದ್ರೂ ಮಾಡ್ಕೋಬೋದು.
ಇಲ್ಲಿಗೆ ಸಂಡೇ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ನಾನು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care. ಹೊಸದಾಗಿ ವಿಸಿಟ್ ಮಾಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.